ನಮಸ್ಕಾರ. ಗಂಡನ ಕಷ್ಟ ಸುಖಕ್ಕೆ ಬೆನ್ನೆಲುಬಾಗಿ ನಿಂತುಕೊಳ್ಳುವ ಹೆಣ್ಣು ಮಕ್ಕಳ ಏಕೈಕ ರಾಶ ರಾಶಿ ನಕ್ಷತ್ರ. ಗಂಡನಿಗೆ ಕಷ್ಟ ಬಂದಾಗ, ರೀ ನಾನಿದ್ದೀನಿ, ನೀವು ತಲೆ ಕೆಡಿಸ್ಕೊಂಬಿಡ್ರಿ, ಮುಂದಿಂದು ನಿರ್ಧಾರಗಳು ತಗೊಳ್ಳಿ, ಮುಂದಿನಗೆ ಮುಂದಿನ ವಿಚಾರಗಳ ವಿಚಾರ ಮಾಡಿ ಧೈರ್ಯ ತುಂಬುವ ಹೆಂಡತಿಯ ಏಕೈಕ ರಾಶಿ ನಕ್ಷತ್ರ. ಯಾವ ರಾಶಿ ನಕ್ಷತ್ರದ ಹೆಣ್ಣುಮಕ್ಕಳು ಗಂಡನಿಗೆ ವಿಪರೀತ ಕಷ್ಟ ಬಂದಾಗ, ವಿಪರೀತ ಸುಖ ಬಂದಾಗ, ವಿಪರೀತ ದುಡ್ಡಿನ ಸಮಸ್ಯೆ ಬಂದಾಗ, ಆರ್ಥಿಕ ಸಮಸ್ಯೆಗಳು ಬಂದಾಗ, ಯಾವುದೇ ವಿಚಾರದಲ್ಲೂ ಗಂಡನಿಗೆ ಕಷ್ಟ ಸುಖಕ್ಕೆ ಬೆನ್ನೆಲುಬಾಗಿ ನಿಲ್ಲುವ ಹೆಣ್ಣು ಮಕ್ಕಳ ಏಕೈಕ ರಾಶಿ ನಕ್ಷತ್ರಗಳು ಯಾವ್ಯಾವು ಹೇಳ್ತಾ ಹೋಗ್ತೀನಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮಗೆ ನೀವೇ ಜ್ಯೋತಿಷ್ಯಗಳಾಗ್ರಿ, ನಿಮಗೆ ನೀವೇ ಡಾಕ್ಟರ್ಸುಗಳಾಗ್ರಿ, ನಿಮಗೆ ನೀವೇ ಸೈಕ್ಯಾಟಿಸ್ಟ್ಗಳಾಗ್ರಿ. ಅರ್ಥ ಆಯ್ತಾ? ಹ್ಞೂ ನಾವೇನು ಜ್ಯೋತಿಷ್ಯಗಳು ದೇವರಲ್ಲ, ಪವಾಡ ಮಾಡೋರಂತೂ ಖಂಡಿತವಾಗ್ಲೂ ಅಲ್ಲ. ಮಾರ್ಗದರ್ಶನಗಳು ಮಾಡ್ತಿರ್ತೀವಿ ಚಾನಲ್ ಮುಖಾಂತರ, ವಿಡಿಯೋಗಳ ಮುಖಾಂತರ. ಅರ್ಥ ಆಯ್ತಾ? ಇವಾಗ ಯಾವ ರಾಶಿ ನಕ್ಷತ್ರದ ಹೆಣ್ಣುಮಕ್ಕಳು ಅಂತಂದರೆ ತುಲಾ ರಾಶಿ ವಿಶಾಖ ನಕ್ಷತ್ರ, ಕನ್ಯಾ ರಾಶಿ ಚಿತ್ತಾ ನಕ್ಷತ್ರ, ಕುಂಭರಾಶಿ ಪೂರ್ವಭದ್ರ ನಕ್ಷತ್ರ, ಮೇಷರಾಶಿ ಕೃತಿಕಾ ನಕ್ಷತ್ರದ ಹೆಣ್ಮಕ್ಳು. ಗಂಡನಿಗೆ ವಿಪರೀತ ಕಷ್ಟ ಬಂದಾಗ, ವಿಪರೀತ ಸಂಕಷ್ಟಗಳು ಬಂದಾಗ, ವಿಪರೀತ ಆರ್ಥಿಕ ಸಮಸ್ಯೆಗಳು ಬಂದಾಗ, ವಿಪರೀತ ದುಡ್ಡಿನ ಸಮಸ್ಯೆಗಳು ಬಂದಾಗ, ವಿಪರೀತ ಅನಾರೋಗ್ಯದ ಸಮಸ್ಯೆಗಳು ಬಂದಾಗ, ದಿಕ್ಕೇ ತೋಚ್ತಿಲ್ಲ ಅಂದಾಗ ಗಂಡನ ಸುಖದಲ್ಲೂ ಭಾಗಿಯಾಗಿ ಗಂಡನ ಕಷ್ಟದಲ್ಲೂ ಭಾಗಿಯಾಗುವ ಹೆಣ್ಣು ಮಕ್ಕಳ ಏಕೈಕ ರಾಶಿ ನಕ್ಷತ್ರಗಳ ಅಂತಂದರೂ ತಪ್ಪೇನಿಲ್ಲ ಖಂಡಿತವಾಗ್ಲು. ಏಕೆಂದರೆ ಈ ರಾಶಿ ನಕ್ಷತ್ರದ ಹೆಣ್ಣು ಮಕ್ಕಳು ಗಂಡನನ್ನು ತುಂಬ ಚೆನ್ನಾಗಿ ನೋಡ್ಕೊಂತಾರೆ, ತುಂಬ ಪ್ರೀತಿಸ್ತಾರೆ. ನೂರಕ್ಕೆ fifty percent of the peoples, ನೂರಕ್ಕೆ fifty percent of the peoples especially ಈ ರಾಶಿ ನಕ್ಷತ್ರದ ಹೆಣ್ಣು ಮಕ್ಕಳು ಗಂಡನ ಸುಖದಲ್ಲೂ ಭಾಗಿಯಾಗ್ತಾರೆ, ಗಂಡನ ಕಷ್ಟದಲ್ಲೂ ಭಾಗಿಯಾಗ್ತಾರೆ. ಗಂಡನಿಗೆ ಬೆನ್ನೆಲುಬಾಗಿ ನಿಲ್ಲುವ, ಎಲ್ಲ ವಿಚಾರದಲ್ಲೂ ನಾನಿದ್ದೀನಿ, ಧೈರ್ಯವಾಗಿ ಮುಂದೆ ಹೋಗಿ, ಮುಂದೆ ನುಗ್ಗಿ, ಅದೇನು ಬರುತ್ತೋ ಫೇಸ್ ಮಾಡೋಣ. ಕಷ್ಟ ಸುಖ ಜೀವನದಲ್ಲಿ ಇದ್ದಿದ್ದೇ. ಕಷ್ಟಗಳು ಮನುಷ್ಯನಿಗೆ ಬರ್ದ ಮರಕ್ಕೆ ಬರುತ್ತಾ ಅನ್ನುವ ಹೆಣ್ಣು ಮಕ್ಕಳು ಇವೆಲ್ಲ ಇದ್ದವ್ರಿ, ಮಾಡ್ಕೊಂಡು ಹೋಗೋಣ. ದೇವ್ರು ನಮಗೇನು ಕೊಡ್ತಾನೋ ಅದನ್ನು ಸ್ವೀಕಾರ ಮಾಡ್ಕೊಂಡು ಹೋಗೋಣ ಅಂತ ಅನ್ನುವ ಹೆಣ್ಣು ಮಕ್ಕಳ ಏಕೈಕ ರಾಶಿ ನಕ್ಷತ್ರ ಅಂದರೂ ತಪ್ಪೇನಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.